ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದಿಸುವವನಾಗಿದ್ದೇನೆ. ಈ ದಿನದ ಸ್ವಲ್ಪ ಸಮಯದ ಧ್ಯಾನಕ್ಕಾಗಿ ನಾವೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಒಂದು ಪೂರ್ವಕಾಲ ವೃತ್ತಾಂತ, ಅದರಲ್ಲಿ ನಾಲ್ಕನೇ ಅಧ್ಯಾಯ, ಅದರಲ್ಲಿ ಒಂಬತ್ತು ಹತ್ತನೇ ವಚನವನ್ನು ನಾವು ಓದುವುದಾದರೆ, ಇಲ್ಲಿ ಭಕ್ತನಾಗಿರುವಂಥ ಯಾಬೇಜನು ಪ್ರಾರ್ಥನೆಯನ್ನು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಭಕ್ತನಾಗಿರುವಂಥ ಯಾಬೇಜನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಅವನು ಪ್ರಾರ್ಥನೆಯ ರೀತಿಯನ್ನ ನೋಡ್ರಿ, ದೇವರ ವಾಕ್ಯ ಹೇಳ್ತತೆ. ಯಾಬೇಜನು ಇಸ್ರಾಯೇಲ್ ದೇವರಿಗೆ ಹೀಗೆ ಪ್ರಾರ್ಥನೆ ಮಾಡ್ತಾನೆ: ಸ್ವಾಮಿ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸಿ, ನನ್ನ ಪ್ರಾಂತ್ಯವನ್ನು ವಿಸ್ತರಿಸಿ, ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯೂ ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೇ ಎಂಬುದಾಗಿ ಅವನು ಮೊರೆ ಇಡಲು ದೇವರು ಅವನ ಮೊರೆಯನ್ನ ಲಾಲಿಸಿದನು ಎಂಬುದಾಗಿ. ಪ್ರಿಯ ದೇವಜನರೇ, ಇಲ್ಲಿ ಯಾಬೇಜನು ಮಾಡಿದಂಥ ಪ್ರಾರ್ಥನೆಯನ್ನ ದೇವರು ಕೇಳಿದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ನಮ್ಮ ದೇವರು ಪ್ರಾರ್ಥನೆಯನ್ನ ಕೇಳುವ ದೇವರು. ಹಾಗಂತ ಪ್ರಾರ್ಥನೆಯನ್ನ ದೇವರು ಕೇಳ್ತಾನೆ ಎಂಬುದಾಗಿ, ಎಲ್ಲ ಪ್ರಾರ್ಥನೆ ದೇವರು ಕೇಳ್ತಾನೆ ಎಂಬುದಾಗಿ ನಾವು ಹೇಳೋದಕ್ಕೆ ಆಗೋದಿಲ್ಲ. ಎಷ್ಟೋ ಪ್ರಾರ್ಥನೆಯನ್ನ ದೇವರು ಸತ್ಯವೇದದಲ್ಲಿ ನಿರಾಕರಿಸಿದ್ದಾನೆ, ಎಷ್ಟೋ ಭಕ್ತರ ಪ್ರಾರ್ಥನೆಯನ್ನ ದೇವರು ಕೇಳಿದ್ದಾನೆ. ಇಲ್ಲಿ ಯಾಬೇಜನ ಪ್ರಾರ್ಥನೆಯನ್ನ ದೇವರು ಕೇಳಿ ತಕ್ಷಣವೇ ಆತನ ಮೊರೆಯನ್ನ ಲಾಲಿಸಿದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಪ್ರಿಯ ದೇವಜನರೇ, ಇವತ್ತು ಅನೇಕ ಸಾರಿ ಭಕ್ತರಾಗಿರುವಂಥ ನಾವು, ಕ್ರೈಸ್ತರಾಗಿರುವಂಥ ನಾವು ಪ್ರತಿ ದಿವಸ ಪ್ರಾರ್ಥನೆಯನ್ನು ಮಾಡ್ತೇವೆ. ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಪ್ರಾರ್ಥನೆಯನ್ನು ಮಾಡ್ತೇವೆ, ಬೆಳಗ್ಗೆ ಎದ್ದೇಳುವುದಕ್ಕಿಂತ ಮುಂಚೆ ಪ್ರಾರ್ಥನೆಯನ್ನು ಮಾಡ್ತೇವೆ, ವೈಯಕ್ತಿಕ ಪ್ರಾರ್ಥನೆಯನ್ನು ಮಾಡ್ತೇವೆ, ಕುಟುಂಬದ ಪ್ರಾರ್ಥನೆಯನ್ನು ಮಾಡ್ತೇವೆ, ಸಾಮೂಹಿಕವಾದಂಥ ಪ್ರಾರ್ಥನೆಯನ್ನು ಮಾಡ್ತೇವೆ, ಸಭೆಗೆ ಬಂದಾಗ ಪ್ರಾರ್ಥನೆ ಮಾಡ್ತೇವೆ, ಇನ್ನು ಅನೇಕ ಕಡೆಗಳಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಹಾಗಾದರೆ ನಮಗೆ ನಾವೇ ಒಂದು ಪ್ರಶ್ನೆಯನ್ನು ಹಾಕಿಕೊಳ್ಳಬೇಕು, ಇವತ್ತು ನಾವು ಮಾಡುವಂಥ ಎಲ್ಲ ಪ್ರಾರ್ಥನೆ ದೇವರು ಕೇಳುತ್ತಾ ಇದ್ದಾನ? ನನ್ನ ವೈಯಕ್ತಿಕ ಪ್ರಾರ್ಥನೆ ದೇವರು ಕೇಳ್ತಾ ಇದ್ದಾನ? ನನ್ನ ಕುಟುಂಬದ ಪ್ರಾರ್ಥನೆ ದೇವರು ಕೇಳ್ತಾ ಇದ್ದಾನ? ನನ್ನ ಉಪವಾಸದ ಪ್ರಾರ್ಥನೆ ದೇವರು ಕೇಳ್ತಾ ಇದ್ದಾನ ಎಂಬುದಾಗಿ ಇವತ್ತು ನಾವು ಒಂದು ಕ್ಷಣ ಕೂತ್ಕೊಂಡು ನಮ್ಮನ್ನು ನಾವೇ ವಿವೇಚಿಸಿಕೊಳ್ಳಬೇಕು. ಪ್ರಿಯ ದೇವಜನರೇ, ಎಲ್ಲ ಪ್ರಾರ್ಥನೆ ದೇವರು ಕೇಳೋದಿಲ್ಲ. ಇಲ್ಲಿ ಯಾಬೇಜನ ಪ್ರಾರ್ಥನೆಯನ್ನ ದೇವರು ಕೇಳಿದನು, ಅವನ ಮೊರೆಯನ್ನ ಲಾಲಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ಒಂದು ದಿವಸ ಇಬ್ಬರು ವ್ಯಕ್ತಿಗಳು ದೇವಾಲಯಕ್ಕೆ ಪ್ರಾರ್ಥನೆ ಮಾಡುವುದಕ್ಕೆ ಹೊರಟರು. ಅಲ್ಲಿ ಪ್ರಾರ್ಥನೆ ಮಾಡುವುದಕ್ಕೆ ಹೊರಟಾಗ ಒಬ್ಬ ಪರಿಸಾಯನು ಬಂದು ಪ್ರಾರ್ಥನೆ ಮಾಡ್ತಾನೆ, ಇನ್ನೊಬ್ಬನು ಸುಂಕದವನು ಬಂದು ಪ್ರಾರ್ಥನೆ ಮಾಡ್ತಾನೆ. ಈ ಪರಿಸಾಯದವನು ಬಂದು ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ, ನಾನು ವಾರಲ್ಲಿ ವಾರದಲ್ಲಿ ಮೂರಾವರ್ತಿ ಉಪವಾಸ ಮಾಡ್ತೀನಿ, ನಾನು ದುಡಿದಿದ್ರಲ್ಲಿ ದಶಂಭಾಗ ಕಾಣಿಕೆಯನ್ನು ಕೊಡ್ತೇವೆ, ಬಡವರಿಗೆ ದಾನ ಧರ್ಮ ಮಾಡ್ತೇನೆ, ನಾನು ಸುಂಕ ವಸೂಲಿ ಮಾಡುವವನ ಹಾಗೆ, ಕಳ್ಳತನ ಮಾಡುವವನ ಹಾಗೆ, ದರೋಡೆ ಮಾಡುವವನ ಹಾಗೆ ಅಲ್ಲ ಸ್ವಾಮಿ, ಅಷ್ಟೇ ಯಾಕೆ ಅಲ್ಲಿ ಕೂತಿರುವಂತ ಆ ಸುಂಕದ ವ್ಯಕ್ತಿಯ ಹಾಗೆ ನಾನು ಅಲ್ಲ ಎಂಬುದಾಗಿ ಅವನು ಪ್ರಾರ್ಥನೆ ಮಾಡಿ ದೇವರ ಮುಂದೆ ತನ್ನನ್ನು ನೀತಿವಂತನಾಗಿ ತೋರಿಸಿಕೊಂಡು ಹೊರಟು ಹೋದ.
ಆದರೆ ಈ ಸುಂಕದವನು ದೇವರ ಆಲಯಕ್ಕೆ ಒಳಗಡೆ ಬರೋದಕ್ಕೆ ಮನಸ್ಸಿಲ್ಲದೆ ತಾನು ಪಾಪಿ ಎಂಬುದಾಗಿ ಅವನ ಮನಸ್ಸಾಕ್ಷಿ ಹೇಳಿದ್ದರಿಂದ ಅವನು ದೇವರ ಕಡೆಗೆ, ಆಕಾಶದ ಕಡೆಗೆ ತನ್ನ ಮುಖವನ್ನ ಎತ್ತಲಿಕ್ಕೂ ಅವನಿಗೆ ಮನಸ್ಸಿಲ್ಲದೆ ಅವನು ದೇವರಿಗೆ ಹೇಳ್ತಾನೆ, ಸ್ವಾಮಿ, ನಾನು ಪಾಪಿ ಎಂಬುದಾಗಿ ನಾನು ಒಪ್ಪಿಕೊಳ್ತಾ ಇದ್ದೇನೆ, ನನ್ನ ತಪ್ಪುಗಳನ್ನು ನೀನು ಕ್ಷಮಿಸು ಎಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವರೇ, ನಿನ್ನ ಆಲಯದೊಳಗೆ ಬಂದು ಪ್ರಾರ್ಥನೆ ಮಾಡಲಿಕ್ಕೆ ನನಗೆ ಯೋಗ್ಯತೆ ಇಲ್ಲ, ನಿನ್ನ ಹೆಸರನ್ನು ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ನನಗೆ ಯೋಗ್ಯತೆ ಇಲ್ಲ, ನನ್ನ ತಪ್ಪುಗಳನ್ನು ಕ್ಷಮಿಸು ಎಂಬುದಾಗಿ ಅವನು ಪ್ರಾರ್ಥನೆ ಮಾಡಿ ಅವನು ಹೊರಟು ಹೋದ. ಅಲ್ಲಿ ದೇವರ ವಾಕ್ಯವನ್ನು ನಾವು ಗಮನಿಸುವಾಗ ಅಲ್ಲಿ ಯಾರ ಪ್ರಾರ್ಥನೆ ನೀತಿವಂತಿಕೆ ಎಂಬುದಾಗಿ ಕಂಡು ಬಂತು ಎಂಬುದಾಗಿ ನಾವು ನೋಡುವುದಾದರೆ, ಅಲ್ಲಿ ಸುಂಕದವನ ಮಾಡಿದಂಥ ಪ್ರಾರ್ಥನೆ ಅಲ್ಲಿ ದೇವರಿಗೆ ನೀತಿವಂತಿಕೆಯ ಪ್ರಾರ್ಥನೆ ಎಂಬುದಾಗಿ ಕಂಡು ಬಂತು ಎಂಬುದಾಗಿ. ಅಲ್ಲಿ ಪರಿಸಾಯನ ಪ್ರಾರ್ಥನೆ ದೇವರು ಕೇಳಲಿಲ್ಲ, ಅಲ್ಲಿ ಸುಂಕದವನ ಪ್ರಾರ್ಥನೆಯನ್ನ ದೇವರು ಕೇಳಿದನೆಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಈ ಪರಿಸಾಯನು ಬಂದ, ದೇವರ ಮುಂದೆ ತನ್ನನ್ನೇ ತಾನೇ ನೀತಿವಂತನೆಂಬುದಾಗಿ ತೋರಿಸಿಕೊಂಡ. ಆದ್ರೆ ಈ ಸುಂಕದವನು ದೇವರ ಮುಂದೆ ಬಂದು ತನ್ನನ್ನು ತಾನೇ ಒಪ್ಪಿಸಿಕೊಟ್ಟ. ಪ್ರಿಯ ದೇವಜನರೇ, ಒಂದು ಸತ್ಯವನ್ನ ನಿಮ್ಮ ಜೀವಿತದಲ್ಲಿ ಇವತ್ತು ಅರ್ಥ ಮಾಡಿಕೊಳ್ಳ್ರಿ. ನಾವು ಮಾಡುವಂತ ಎಲ್ಲ ಪ್ರಾರ್ಥನೆ ದೇವರು ಕೇಳ್ತಾನೆ ಎಂಬುದಾಗಿ ನಾವು ಅಂದು ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ಎಷ್ಟೋ ನಾವು ಮಾಡುವಂತ ಪ್ರಾರ್ಥನೆ ದೇವರು ರಿಜೆಕ್ಟ್ ಮಾಡ್ತಾ ಇದ್ದಾನೆ. ಕೇಳೋದಕ್ಕೆ ಮನಸ್ಸಿಲ್ಲದೆ ದೇವರು ತನ್ನ ಕಿವಿಗಳನ್ನು ಮುಚ್ಚಿಕೊಂಡಿದ್ದಾನೆ. ಪ್ರಿಯ ದೇವಜನರೇ, ಇವತ್ತು ನಾವು ಪ್ರಾರ್ಥನೆ ಮಾಡುವಾಗ ಹೇಗೆ ಪ್ರಾರ್ಥನೆ ಮಾಡುತ್ತೇವೆ ಎಂಬುದಾಗಿ ನಾವು ಗಂಭೀರವಾಗಿ ಅರ್ಥ ಮಾಡಿಕೊಳ್ಳಬೇಕು. ದೇವರು ಹೇಳ್ತಾನೆ, ಸುಮ್ಮ ಸುಮ್ಮನೆ ಕಪಟಿಗಳು ಪ್ರಾರ್ಥನೆ ಮಾಡಿದ ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಡ್ರಿ. ಅವರು ತಾವು ನೀತಿವಂತರೆಂಬುದಾಗಿ ತೋರಿಸಿಕೊಳ್ಳುವುದಕ್ಕೆ ಪ್ರಾರ್ಥನೆ ಮಾಡ್ತಾರೆ. ನೀವು ಅವರಂತೆ ಪ್ರಾರ್ಥನೆ ಮಾಡಬೇಡ್ರಿ. ಸುಮ್ಮ ಸುಮ್ಮನೆ ಹೇಳಿದ ವಿಷಯಕ್ಕೆ ಪದೇ ಪದೇ ಹೇಳಿ ನೀವು ಪ್ರಾರ್ಥನೆ ಮಾಡಬೇಡ್ರಿ. ಕಪಟಿಗಳಾಗಿ ಪ್ರಾರ್ಥನೆ ಮಾಡಬೇಡ್ರಿ. ಇನ್ನೊಂದು ಕಡೆ ದೇವರ ವಾಕ್ಯವನ್ನ ನಾವು ಕಾಣ್ತೇವೆ, ಭಕ್ತಿಹೀನರ ಪ್ರಾರ್ಥನೆಯನ್ನ ದೇವರು ಕೇಳೋದಿಲ್ಲ ಎಂಬುದಾಗಿ. ಇಲ್ಲಿ ಸತ್ಯವೇದದಲ್ಲಿ ನಾವು ಓದುವಾಗ ಎಷ್ಟೋ ಭಕ್ತರ ಪ್ರಾರ್ಥನೆಯನ್ನ ದೇವರು ಕೇಳಿದ್ದಾನೆ. ಕೇಳಿ ತಕ್ಷಣವೇ ಇಮಿಡಿಯೇಟ್ಲಿ ದೇವರು ಅವರ ಪ್ರಾರ್ಥನೆಯನ್ನ ಕೇಳಿ ಉತ್ತರವನ್ನು ಕೊಟ್ಟಿದ್ದಾನೆ. ಪ್ರಿಯ ದೇವಜನರೇ, ಇವತ್ತು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಇವತ್ತು ದೇವರು ನನ್ನ ಪ್ರಾರ್ಥನೆಯನ್ನ ಕೇಳ್ತಾ ಇದ್ದಾನ? ನನ್ನ ಕುಟುಂಬದ ಪ್ರಾರ್ಥನೆ ದೇವರು ಕೇಳ್ತಾ ಇದ್ದಾನ? ನನ್ನ ಸಭೆಯ ಪ್ರಾರ್ಥನೆ ದೇವರು ಕೇಳ್ತಾ ಇದ್ದಾನ? ನನ್ನ ಪ್ರಾರ್ಥನೆ ಕೇಳದೆ ಇರುವುದಕ್ಕೆ ಏನು ಅಡ್ಡಿಯಾಗಿದೆ ಎಂಬುದಾಗಿ ಇವತ್ತು ನಮ್ಮನ್ನು ನಾವೇ ಪರೀಕ್ಷೆ ಮಾಡಿಕೊಳ್ಬೇಕು. ಇಲ್ಲಿ ಯಾಬೇಜನು ಮಾಡಿದಂಥ ಪ್ರಾರ್ಥನೆ ನೋಡ್ರಿ, ಬಹಳ ವಿಶೇಷವಾದ ಪ್ರಾರ್ಥನೆ. ಅವನು ಹೇಳ್ತಾನೆ, ಸ್ವಾಮಿ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸಬೇಕು. ಈ ಭಕ್ತನ ಪ್ರಾರ್ಥನೆಯಲ್ಲಿ ಮೂರು ವಿಷಯಗಳನ್ನು ನಾವು ನೋಡ್ತೇವೆ. ಒಂದನೇದಾಗಿ ಅವನು ಪ್ರಾರ್ಥನೆಯನ್ನು ಮಾಡ್ತಾನೆ, ದೇವರೇ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವಾದ ಮಾಡಬೇಕು ಒಂದನೇದಾಗಿ. ಎರಡನೇದಾಗಿ ಅವನು ಹೇಳ್ತಾನೆ, ಸ್ವಾಮಿ, ನನ್ನ ಪ್ರಾಂತ್ಯವನ್ನ ನೀನು ವಿಸ್ತಾರ ಮಾಡಬೇಕು. ಮೂರನೇದಾಗಿ ಅವನು ಹೇಳ್ತಾನೆ, ದೇವರೇ, ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯು ಉಂಟಾಗದಂತೆ ನನ್ನನ್ನು ರಕ್ಷಿಸಬೇಕೆಂಬುದಾಗಿ ಮೂರು ವಿಷಯಗಳಲ್ಲಿ ಮೂರು ವಿಷಯಗಳನ್ನ ಆತನ ಪ್ರಾರ್ಥನೆಯಲ್ಲಿ ನಾವು ಗಮನಿಸುವವರಾಗಿದ್ದೇವೆ.
ಅವನು ಹೇಳ್ತಾನೆ, ದೇವರೇ ವಿಶೇಷವಾಗಿ ನನ್ನನ್ನು ಆಶೀರ್ವಾದ ಮಾಡಬೇಕು. ಆಶೀರ್ವಾದ ಬೇರೆ, ವಿಶೇಷವಾದ ಆಶೀರ್ವಾದ ಬೇರೆ. ಇವತ್ತು ಬಹಳ ಜನ ಪ್ರಾರ್ಥನೆ ಮಾಡುವಾಗ ದೇವರೇ ನನ್ನ ಆಶೀರ್ವಾದ ಮಾಡು, ನನ್ನ ಆಶೀರ್ವಾದ ಮಾಡು. ಬೆಳಗ್ಗೆ ಎದ್ದಾಗ ಸ್ವಾಮಿ ನನ್ನ ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು. ರಾತ್ರಿ ಮಲಗೋಕ್ಕಿಂತ ಮುಂಚೆ ದೇವರೇ ನನ್ನನ್ನು ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು. ನನ್ನ ತಂದೆನ ಆಶೀರ್ವಾದ ಮಾಡು, ನನ್ನ ತಾಯಿನ ಆಶೀರ್ವಾದ ಮಾಡು, ನನ್ನ ಮಕ್ಕಳನ್ನ ಆಶೀರ್ವಾದ ಮಾಡು, ನನ್ನ ಕುಟುಂಬವನ್ನು ಆಶೀರ್ವಾದ ಮಾಡು, ನನ್ನ ಅಕ್ಕಪಕ್ಕದವ್ರನ್ನ ಆಶೀರ್ವಾದ ಮಾಡು. ಬರೀ ಆಶೀರ್ವಾದ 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 ಪ್ರಾರ್ಥನೆ ಮಾಡಿ ಇವತ್ತು ಯಾವುದೇ ಆಶೀರ್ವಾದವನ್ನ ನಾವು ಹೊಂದಿಕೊಳ್ಳುತ್ತಾ ಇಲ್ಲ. ಕಾರಣ ಏನು? ಪ್ರತಿದಿನ ಆಶೀರ್ವಾದ ಮಾಡಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಪ್ರತಿದಿನ ಆಶೀರ್ವಾದಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಆದ್ರೆ ಆಶೀರ್ವಾದ ಬರ್ತಾ ಇಲ್ಲ. ಯಾಕೆ ಆಶೀರ್ವಾದ ಬರ್ತಾ ಇಲ್ಲ ಅಂದ್ರೆ ನಮ್ಮ ಪ್ರಾರ್ಥನೆ ಇವತ್ತು ಸರಿಯಾಗಿಲ್ಲ. ನಾವು ಬಾಯಿ ಬಿಟ್ರೆ ದೇವರ ಹತ್ರ ಬರೀ ನನ್ನನ್ನು ಆಶೀರ್ವಾದ ಮಾಡಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪ್ರಿಯ ದೇವ ಜನರೇ, ಒಂದನ್ನ ಗಮನದಲ್ಲಿ ಇಟ್ಕೊಳ್ರಿ, ದೇವರ ಹತ್ರ ಬಹಳ ಆಶೀರ್ವಾದಗಳಿದೆ. ಈ ಆ ಎಲ್ಲ ಬಹಳ ಆಶೀರ್ವಾದಗಳಲ್ಲಿ ನಿನಗೆ ಯಾವ ಆಶೀರ್ವಾದ ಬೇಕು ಎಂಬುದಾಗಿ ನೀನು ಕೇಳಿ ಪಡೆಯಬೇಕು. ದೇವರ ಹತ್ರ ಬಹಳ ಆಶೀರ್ವಾದಗಳಿದೆ. ಇವತ್ತು ನೀನು ಹೋಟ್ಲಿಗೆ ತಿಂಡಿ ತಿನ್ಲಿಕ್ಕೆ ಹೋದಾಗ ಹೋಟೆಲಲ್ಲಿ ಬಹಳ ತರದ ವೆರೈಟಿ ಆಗಿರುವಂತ ತಿಂಡಿಗಳಿರ್ತತೆ. ಆ ಹೋಟ್ಲಲ್ಲಿ ಹೋಗಿ ಸಪ್ಲೈಯರಿಗೆ ನೀನು ಒಂದು ಪ್ಲೇಟ್ ತಿಂಡಿ ಕೊಡಪ್ಪ ಅಂದ್ರೆ ಅವನು ತಿಂಡಿಯನ್ನ ಕೊಡೋದಿಲ್ಲ. ನಿನಗೆ ಯಾವ ತಿಂಡಿ ಬೇಕು ಅದನ್ನ ನೀನು ದುಡ್ಡು ಕೊಟ್ಟು ಕೊಂಡುಕೊಂಡು ತಿನ್ನಬೇಕು. ಯಾ ಸುಮ್ಮನೆ ತಿಂಡಿ ಕೊಡು ಅಂತ ಕೇಳಿದ್ರೆ ಹೋಟೆಲಲ್ಲಿ ಸಪ್ಲೈಯರ್ ತಿಂಡಿ ಕೊಡೋದಿಲ್ಲ. ಹಾಗೆ ಸೇಮ್ ರೀತಿಯಲ್ಲಿ ದೇವರ ಹತ್ರ ಕೂಡ ಅನೇಕ ರೀತಿಯಾದ ಆಶೀರ್ವಾದಗಳಿದೆ. ನೀನು ಬರೀ ದೇವರನ್ನ ಆಶೀರ್ವಾದ ಮಾಡು ಅಂದ್ರೆ ದೇವರಿಗೆ ನಿನಗೆ ಯಾವ ತರ ಆಶೀರ್ವಾದ ಬೇಕೆಂಬುದಾಗಿ ದೇವರು ಕೊಡೋದಿಲ್ಲ. ನಿನಗೆ ಯಾವ ತರ ಆಶೀರ್ವಾದ ಬೇಕು ಅದನ್ನ ಪರ್ಟಿಕ್ಯುಲರ್ ಆಗಿ ನೀನು ಕೇಳಿ ಪಡಿಬೇಕು. ಇವತ್ತು ಬಹಳ ಜನ ಆಶೀರ್ವಾದಗಳನ್ನ ಹೊಂದದೆ ಇರುವುದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇದೆ, ಬರೀ ಬಾಯಿ ಬಿಟ್ರೆ ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು. ಯಾವ ತರ ಆಶೀರ್ವಾದ ನಿನಗೆ ಬೇಕು ಎಂಬುದಾಗಿ ದೇವರ ಹತ್ರ ಕೇಳಿ ಪಡಿಬೇಕು. ದೇವರ ಹತ್ರ ಸಕಲ ಆಶೀರ್ವಾದಗಳಿದೆ. ಆ ಎಲ್ಲ ಆಶೀರ್ವಾದಗಳನ್ನ ದೇವರು ನಿನಗೆ ಕೊಡೋದಿಲ್ಲ. ನಿನಗೆ ಯಾವ ಆಶೀರ್ವಾದ ಅಗತ್ಯ ಇದೆ, ನಿನಗೆ ಯಾವ ಬ್ಲೆಸ್ಸಿಂಗ್ಸ್ ಅಗತ್ಯ ಇದೆ, ಆ ಆಶೀರ್ವಾದವನ್ನ ನೀನು ಕೇಳಿ ಪಡಿಬೇಕು. ಹೋಟೆಲಲ್ಲಿ ಇಪ್ಪತ್ತು ತರದ ತಿಂಡಿ ಇದೆ ಅಂದ ತಕ್ಷಣ ಇಪ್ಪತ್ತು ತರದ ತಿಂಡಿ ಕೂಡ ನಿನಗೆ ತಿನ್ಲಿಕ್ಕೆ ಆಗೋದಿಲ್ಲ. ಸ ನಿನಗೆ ಯಾವ ತಿಂಡಿ ಬೇಕದನ್ನ ದುಡ್ಡು ಕೊಟ್ಟು ಕೊಂಡುಕೊಂಡು ತಿನ್ನಬೇಕು. ಹಾಗಾಗಿ ಅದೇ ರೀತಿಯಾಗಿ ದೇವರ ಹತ್ರ ಕೂಡ ಸಾವಿರಾರು ವೆರೈಟಿ ತರದ ಆಶೀರ್ವಾದಗಳಿದೆ. ಆ ಸಾವಿರಾರು ಆಶೀರ್ವಾದ ನೀನು ದೇವರೇ ನನ್ನ ಆಶೀರ್ವಾದ ಮಾಡು ಅಂದ ತಕ್ಷಣ ಆ ಸಾವಿರಾರು ತರದ ವೆರೈಟಿ ಆಶೀರ್ವಾದ ನಿನಗೆ ದೇವರು ಕೊಡೋದಿಲ್ಲ. ಆ ಎಲ್ಲ ವೆರೈಟಿ ಆಗಿರುವಂಥ ಆಶೀರ್ವಾದಗಳಲ್ಲಿ ನಿನಗೆ ಯಾವ ಆಶೀರ್ವಾದ ಬೇಕು ಎಂದು ಕೇಳಿ ಪಡಿಬೇಕು. ಇಲ್ಲಿ ದೇವರು ಯಾಬೇಜನ ಪ್ರಾರ್ಥನೆಯನ್ನ ಕೇಳಲಿಕ್ಕೆ ಕಾರಣ ಏನು ನೋಡ್ರಿ. ಅವನು ಹೇಳ್ತಾನೆ, ಸ್ವಾಮಿ ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವಾದ ಮಾಡಬೇಕು. ಆ ವಿಶೇಷವಾದ ಆಶೀರ್ವಾದ ಹೇಗಿರಬೇಕು? ದೇವರೇ ನೀನು ನನ್ನ ಪ್ರಾಂತ್ಯವನ್ನ ಮೊದಲನೇದಾಗಿ ವಿಸ್ತಾರ ಮಾಡಬೇಕು.
ಎರಡನೇದಾಗಿ, ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆ ಉಂಟಾಗದಂತೆ ನೀನು ನನ್ನ ಹಸ್ತದಿಂದ ನನ್ನನ್ನು ಕಾಪಾಡಬೇಕು. ನೋಡ್ರಿ, ಅವನ ಪ್ರಾರ್ಥನೆಯಲ್ಲಿ ಅವನು ಪರ್ಟಿಕ್ಯುಲರ್ ಆಗಿ ಪ್ರಾರ್ಥನೆ ಮಾಡ್ತಿದ್ದಾನೆ. ಮೊದಲನೇದಾಗಿ ಬರೀ ನಾನು ಆಶೀರ್ವಾದ ಮಾಡು ಅಂತ ಅವನು ಹೇಳಲಿಲ್ಲ. ಅವನು ಹೇಳ್ತಾನೆ, ವಿಶೇಷವಾಗಿ ನನ್ನನ್ನು ಆಶೀರ್ವಾದ ಮಾಡು. ಆ ವಿಶೇಷವಾದ ಆಶೀರ್ವಾದ ಹೇಗಿರಬೇಕು? ನೀನು ನಿನ್ನ ಸ್ವಂತ ಕೈಯಿಂದ, ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆ ಉಂಟಾಗದಂತೆ ನನ್ನನ್ನು ಕಾಪಾಡಬೇಕು. ಎರಡನೇದಾಗಿ ಅವನು ಪರ್ಟಿಕ್ಯುಲರ್ ಆಗಿ ದೇವರ ಹತ್ರ ಹೇಳ್ತಾ ಇದ್ದಾನೆ, ಸ್ವಾಮಿ ನಿನ್ನ ಆಶೀರ್ವಾದ ಹೇಗಿರ್ಬೇಕಂದ್ರೆ ನಿನ್ನ ಆಶೀರ್ವಾದ ನನ್ನ ಪ್ರಾಂತ್ಯವನ್ನ ನೀನು ವಿಸ್ತಾರ ಮಾಡಬೇಕು, ನಾನಿರುವಂಥ ಸ್ಥಳವನ್ನು ವಿಸ್ತಾರ ಮಾಡಬೇಕು, ನಾನಿರುವಂಥ ಕುಟುಂಬವನ್ನು ವಿಸ್ತಾರ ಮಾಡಬೇಕು, ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆ ಉಂಟಾಗದಂತೆ ನೀನು ನನ್ನನ್ನು ಕಾಪಾಡಬೇಕು. ನೋಡ್ರಿ, ಅವನು ಪರ್ಟಿಕ್ಯುಲರ್ ಆಗಿ ಅವನಿಗೆ ಯಾವ ಆಶೀರ್ವಾದ ಬೇಕು ಅದಕ್ಕಾಗಿ ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಇವತ್ತು ಬಹಳ ಜನ ನಾವು ಆಶೀರ್ವಾದವನ್ನು ಪಡೆದುಕೊಳ್ಳೋದ್ರಲ್ಲಿ ಫೇಲ್ ಆಗೋದು ಎಲ್ಲಿ ಅಂದ್ರೆ, ನಮಗೆ ಯಾವ ಆಶೀರ್ವಾದ ಬೇಕು ಅದನ್ನ ನಾವು ಕೇಳ್ತಾ ಇಲ್ಲ. ಬಾಯಿ ಬಿಟ್ರೆ ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು. ದೇವರಿಗೆ ಒಂದು ವೇಳೆ ಒಂದೊಂದ್ಸಲ ಕನ್ಫ್ಯೂಸ್ ಆಗ್ಬಿಡ್ತತೆ, ಯಾವ ಆಶೀರ್ವಾದ ನಿನಗೆ ಮಾಡಬೇಕೆಂಬುದಾಗಿ. ಪ್ರಿಯ ದೇವ ಜನರೇ, ನಿನಗೆ ಯಾವ ಅಗತ್ಯ ಇದೆ ಆ ಅಗತ್ಯಕ್ಕಾಗಿ ನೀನು ಪ್ರಾರ್ಥನೆ ಮಾಡಬೇಕು. ನಿನಗೆ ಯಾವ ಆಶೀರ್ವಾದ ಬೇಕು ಆ ಆಶೀರ್ವಾದಕ್ಕಾಗಿ ನೀನು ಪ್ರಾರ್ಥನೆ ಮಾಡಬೇಕು. ದೇವರ ಹತ್ರ ಬಹಳ ತರದ ಆಶೀರ್ವಾದಗಳಿದೆ. ನೀನು ಪ್ರಾರ್ಥನೆ ಆಶೀರ್ವಾದ ಕೊಡು ಎಂಬುದಾಗಿ ಪ್ರಾರ್ಥನೆ ಮಾಡಿದ ತಕ್ಷಣ ದೇವರ ಹತ್ರ ಇರುವಂತ ಎಲ್ಲ ಆಶೀರ್ವಾದ ನಿನಗೆ ಕೊಡೋದಿಲ್ಲ. ನಿನಗೆ ಯಾವ ಆಶೀರ್ವಾದ ಅಗತ್ಯ ಇದೆ ಆ ಆಶೀರ್ವಾದವನ್ನ ನೀನು ಬಾಯಿಂದ ಹೇಳು ದೇವರಿಗೆ. ದೇವರು ನಮಗೆ ತಂದೆಯಾಗಿದ್ದಾನೆ, ನಾವು ಆತನಿಗೆ ಮಕ್ಕಳಾಗಿದ್ದೇವೆ. ಮಕ್ಕಳಾದಂಥ ನಾವು ನನ್ ನಮಗೆ ಯಾವ ಆಶೀರ್ವಾದ ಅಗತ್ಯ ಇದೆ ಎಂಬುದಾಗಿ ತಂದೆಯಾದ ದೇವರಿಗೆ ಸರಿಯಾದ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ ನಮಗೆ ಬೇಕಾಗಿರುವಂಥ ಅಗತ್ಯ ಇರುವಂಥ ಆಶೀರ್ವಾದವನ್ನು ದೇವರು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗಾಗಿ ನಾವು ಮಾಡುವಂಥ ಪ್ರಾರ್ಥನೆಗಳಲ್ಲಿ ಇವತ್ತು ನಾವು ಚೇಂಜ್ ಮಾಡಿಕೊಳ್ಳಬೇಕು. ದೇವರೇ, ಅವನು ಯಾಬೇಜನ ಪ್ರಾರ್ಥನೆ ಮಾಡ್ತಾನೆ, ನೀನು ನನ್ನ ಆಶೀರ್ವಾದ ಮಾಡಬೇಕೆಂಬುದಾಗಿ ಅವನು ಪ್ರಾರ್ಥನೆ ಮಾಡಲಿಲ್ಲ, ವಿಶೇಷವಾಗಿ ಆಶೀರ್ವಾದ ಮಾಡಬೇಕು. ಆಶೀರ್ವಾದ ಬೇರೆ, ವಿಶೇಷವಾದ ಆಶೀರ್ವಾದ ಬೇರೆ. ರಕ್ಷಣೆ ಬೇರೆ, ವಿಶೇಷವಾದ ರಕ್ಷಣೆ. ತೊಂಬತ್ತೊಂದನೇ ಕೀರ್ತನೆಯಲ್ಲಿ ನಾವು ಕಡೆ ವಚನದಲ್ಲಿ ನಾವು ನೋಡ್ತೇವೆ, ಅವನು ನನ್ನಲ್ಲಿ ಆಸಕ್ತನ ಉಳ್ಳವನಾಗಿರುವುದರಿಂದ ಅವನಿಗೆ ನಾನು ವಿಶೇಷವಾದ ರಕ್ಷಣೆಯನ್ನು ತೋರಿಸ್ತೇನೆ. ಸ್ಪೆಷಲ್ ಗ್ರೇಸ್, ಸ್ಪೆಷಲ್ ಹಾಲೆಲೂಯ, ಏನಂತೆ ವಿಶೇಷವಾದ ರಕ್ಷಣೆಯನ್ನು ನಾನು ತೋರಿಸ್ತೇನೆ. ರಕ್ಷಣೆ ಬೇರೆ, ವಿಶೇಷವಾದ ರಕ್ಷಣೆ ಬೇರೆ. ಪರಾತ್ಪರನ ಮೊರೆ ಹೊಕ್ಕಿರುವವರಿಗೆ ವಿಶೇಷವಾದ ರಕ್ಷಣೆಯನ್ನು ದೇವರು ತೋರಿಸ್ತಾನಂತೆ. ಪ್ರಿಯ ದೇವ ಜನರೇ, ವಿಶೇಷವಾಗಿ ನೀನು ನನ್ನನ್ನು ಆಶೀರ್ವಾದ ಮಾಡಬೇಕು, ಸ್ಪೆಷಲ್ ಆಗಿ ನಿನ್ನ ನನ್ನ ಬ್ಲೆಸ್ ಮಾಡಬೇಕು ಸ್ವಾಮಿ. ಆ ವಿಶೇಷವಾದ ಆಶೀರ್ವಾದ ಹೇಗಿರಬೇಕು? ಮೊದಲನೇದಾಗಿ ನಿನ್ನ ಹಸ್ತದಿಂದ ನೀನು ನನ್ನ ಕೈ ಹಿಡಿದು ನಡೆಸಬೇಕು. ಎರಡನೇದಾಗಿ ನಿನ್ನ ನೀನು ಹೇಗೆ ನನ್ನನ್ನು ಆಶೀರ್ವಾದ ಮಾಡಬೇಕಂದ್ರೆ ನೀನು ನನ್ನ ಪ್ರಾಂತ್ಯವನ್ನು ವಿಸ್ತಾರ ಮಾಡಬೇಕು ಸ್ವಾಮಿ ಎಂಬುದಾಗಿ ಅವನು ಪರ್ಟಿಕ್ಯುಲರ್ ಆಗಿ ಅವನಿಗೆ ಬೇಕಾದಂಥ ಆಶೀರ್ವಾದದ ಕುರಿತಾಗಿ ಅವನು ಪ್ರಾರ್ಥನೆ ಮಾಡುವಾಗ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರು ಅವನ ಮೊರೆಯನ್ನ ಲಾಲಿಸಿದನು ಎಂಬುದಾಗಿ. ಪ್ರಿಯ ದೇವ ಜನರೇ, ಇವತ್ತು ನಮ್ಮ ಪ್ರಾರ್ಥನೆ ದೇವರು ಕೇಳಬೇಕಾ? ಇವತ್ತು ನಮ್ಮ ವೈಯಕ್ತಿಕ ಪ್ರಾರ್ಥನೆ ದೇವರು ಕೇಳಬೇಕಾ? ಕೇಳಬೇಕಾದ್ರೆ ನಾವು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ಮೊದಲು ಅರ್ಥ ಮಾಡಿಕೊಳ್ಬೇಕು. ಸುಮ್ಮನೆ ಹೇಳಿದ್ದನ್ನೇ ಹೇಳಬಾರ್ದು. ಬಹಳ ಜನ ವಿಶ್ವಾಸಿಗಳು ಯೇಸು ಸ್ವಾಮಿ ನಂಬಿದ ದಿನದಿಂದ ಹೇಗೆ ಪ್ರಾರ್ಥನೆ ಮಾಡ್ತಿದ್ರಲ್ಲ, ಯೇಸು ಸ್ವಾಮಿ ನಂಬಿ ಮೂವತ್ತು ವರ್ಷ ಆದರೂ ಮೂವತ್ತು ವರ್ಷದಿಂದ ಒಂದೇ ಪ್ರಾರ್ಥನೆ. ಯಾವ ಪ್ರಾರ್ಥನೆ? ಸ್ವಾಮಿ ನನ್ನ ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು, ನನ್ನ ಮಕ್ಕಳನ್ನ ಆಶೀರ್ವಾದ ಮಾಡು, ಇವ್ರ ಆಶೀರ್ವಾದ ಮಾಡು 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 ಅಂತ ಪ್ರಾರ್ಥನೆ ಮಾಡ್ದಂಗೂ ಆಶೀರ್ವಾದ ಕಡಿಮೆ ಆಗ್ತೈತೆ. ಯಾಕೆ? ಮೂವತ್ತು ವರ್ಷದಿಂದ ಒಂದೇ ಪ್ರಾರ್ಥನೆ. ಯಾವ ಇವರು ಮೂವತ್ತು ವರ್ಷದಿಂದ ಆಶೀರ್ವಾದಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ನಿಜ, ಯಾವ ಆಶೀರ್ವಾದಕ್ಕಾಗಿ ಪ್ರಾರ್ಥನೆ ಮಾಡ್ತಿದ್ದೀರಿ? ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಇವತ್ತು ಎಷ್ಟೋ ಪ್ರಾರ್ಥನೆ ವ್ಯಕ್ತಿಗಳು, ಎಷ್ಟೋ ವ್ಯಕ್ತಿಗಳು ಇವತ್ತು ಐವತ್ತು ವರ್ಷ, ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ ಪ್ರಾರ್ಥನೆ ಮಾಡ್ತಿದ್ದಾರೆ. ಯಾವ ಉತ್ತರ ಬರ್ತಾ ಇಲ್ಲ. ಕಾರಣ ಏನು? ನಾವು ಸರಿಯಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇಲ್ಲ. ಕೆಲವೊಂದ್ಸಲ ದುರಾಸೆಯಿಂದ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಕೆಲವೊಂದ್ಸಲ ಹಾಲೆಲೂಯ ದೇವರು ಬರೀ ಆಶೀರ್ವಾದಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಅಷ್ಟೇ. ಸರಿಯಾದ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡುವವರಾಗಿರಬೇಕು. ಈ ಪರಿಸಾಯನು ಆಲಯಕ್ಕೆ ಬಂದ, ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾನು ಅನ್ಕೊಳ್ತೇನೆ, ಅವನು ಹುಟ್ಟಿದ ದಿನದಿಂದ ಅದೊಂದೇ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅವನು. ಸ್ವಾಮಿ, ನನ್ನಂತ ನೀತಿವಂತ ಯಾರಿಲ್ಲ, ನಾ ಕಾಣಿಕೆ ಕೊಡ್ತೀನಿ, ದಶಂಭಾಗ ಕೊಡ್ತೀನಿ, ನೀನೇ ಬಲ್ಲೆ ಎಂಬುದಾಗಿ ಅವನು ಪ್ರಾರ್ಥನೆ ಮಾಡ್ತಿದ್ದ. ಹಾಗಾಗಿ ಅವನ ಪ್ರಾರ್ಥನೆ ದೇವರು ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ಆದರೆ ಈ ಸುಂಕದವನು ಬಂದು ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ ನನ್ನ ಪಾಪಿ ಎಂಬುದಾಗಿ ಒಪ್ಕೊಳ್ತಾ ಇದ್ದೇನೆ, ನನ್ನನ್ನು ಕ್ಷಮಿಸು ಸ್ವಾಮಿ, ನನ್ನನ್ನು ಅಭಿವೃದ್ಧಿ ಮಾಡು, ನನಗೆ ಒಳ್ಳೆ ಮನಸ್ಸನ್ನು ಕೊಡು ಎಂಬುದಾಗಿ ಪ್ರಾರ್ಥನೆ ಮಾಡಿದಾಗ ದೇವರು ಅವನು ಪ್ರಾರ್ಥನೆಯನ್ನು ಕೇಳ್ದ, ಅವನನ್ನು ನೀತಿವಂತನೆಂಬುದಾಗಿ ಪರಿಗಣಿಸಿದ. ಇವತ್ತು ನಾವು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಎಂಬುದಾಗಿ ನಾವು ನಮ್ಮನ್ನು ಪರೀಕ್ಷೆ ಮಾಡಿಕೊಳ್ಬೇಕು. ಸುಮ್ಮನೆ ಹೇಳಿದ್ದನ್ನೇ ಹೇಳ್ತಾ ಇದ್ದೇವಾ? ಬಹಳ ಜನ ವಿಶ್ವಾಸಿಗಳು, ಬಹಳ ಜನ ಸೇವಕರು, ಬಹಳ ಜನ ಕ್ರೈಸ್ತರು ಹೇಳಿದ್ದನ್ನೇ ಹೇಳ್ತಾರೆ ಪ್ರಾರ್ಥನೆಯಲ್ಲಿ. ದೇವರಿಗೆ ಕೇಳಿ ಕೇಳಿ ಒಂದೊಂದ್ಸಲ ಬೋರ್ ಆಗಿರ್ತತೆ. ಪ್ರಿಯ ದೇವ ಜನರೇ, ನೀವು ಮಾಡುವಂಥ ಪ್ರಾರ್ಥನೆಗಳಲ್ಲಿ ಚೇಂಜ್ ಮಾಡಿಕೊಳ್ಳ್ರಿ. ನೀವು ಮಾಡುವಂಥ ಪ್ರಾರ್ಥನೆಗಳನ್ನು ಬದಲಾಯಿಸ್ರಿ. ನೀವು ಪ್ರಾರ್ಥನೆ ಮಾಡುವಂಥ ಶೈಲಿಗಳನ್ನು ಬದಲಾವಣೆ ಮಾಡ್ರಿ. ದೇವರು ಆಗ ನಿಮ್ಮ ಪ್ರಾರ್ಥನೆಗಳನ್ನು ಕೇಳ್ತಾನೆ. ಪ್ರಿಯ ದೇವ ಜನರೇ, ಇವತ್ತು ನಾವು ಮಾಡುವಂಥ ಪ್ರಾರ್ಥನೆ ದೇವರು ಕೇಳುವಂಥ ಪ್ರಾರ್ಥನೆ ಆಗಿರಬೇಕು. ಅದು ಮನುಷ್ಯ ಮನುಷ್ಯರಿಗೆ ಇಷ್ಟವಾಗ್ತತೋ ಬಿಡ್ತತೋ, ಪಕ್ಕದವನಿಗೆ ಇಷ್ಟವಾಗ್ತತೋ ಬಿಡ್ತತೋ, ನಮ್ಮ ನಾವು ಮಾಡುವಂಥ ಭಕ್ತಿ, ನಾವು ಮಾಡುವಂಥ ಪ್ರಾರ್ಥನೆ ಅದು ದೇವರಿಗೆ ಇಷ್ಟವಾಗಬೇಕು. ಇಲ್ಲಿ ಯಾಬೇಜನ ಪ್ರಾರ್ಥನೆ ದೇವರು ದೇವರು ಯಾಕೆ ಕೇಳಿದನಂದ್ರೆ ಅವನ ಪ್ರಾರ್ಥನೆ ದೇವರಿಗೆ ಇಷ್ಟ ಆಯಿತು, ಹಾಗಾಗಿ ಅವನ ಪ್ರಾರ್ಥನೆ ದೇವರು ಕೇಳಿದ. ಪ್ರಿಯ ದೇವಜನರೇ, ಇವತ್ತು ಕೂಡ ನಾವು ಪ್ರಾರ್ಥನೆ ಮಾಡುವಾಗ ಏನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಎಂಬುದಾಗಿ ನಮಗೆ ಜ್ಞಾನ ಪರಿಜ್ಞಾನ ಇರಬೇಕು. ಯಾವುದಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ? ನಾನು ಪ್ರಾರ್ಥನೆ ಮಾಡೋದು ಸರಿ ಇದೆಯಾ? ನಾನು ಕೇಳುವಂಥ ವಸ್ತು ಸರಿ ಇದೆಯಾ? ಬಹಳ ಜನ ಇವತ್ತು ಸ್ವಾಮಿ ನನಗೊಂದು ನೂರು ಎಕರೆ ತೋಟ ಕೊಡು ಸ್ವಾಮಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾರೆ. ದೇವರು ಒಂದು ಪ್ರಶ್ನೆ ಕೇಳ್ತಾನೆ, ನಿನ್ ನೂರು ಎಕರೆ ತೋಟ ಏನಕ್ಕಪ್ಪ? ಯಾವುದೇ ಕಾರಣ ಇಲ್ಲ, ಸುಮ್ಮನೆ ಆಶೀರ್ವಾದ ಮಾಡುವಂಥ ಪ್ರಾರ್ಥನೆ ಮಾಡ್ತಾರೆ.
ಆ ಆಶೀರ್ವಾದ ನಿನಗೆ ಅಗತ್ಯ ಇದ್ದರೆ ದೇವರು ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದದ ಅಗತ್ಯ ನಿನಗಿಲ್ಲವಾದರೆ ನೋಡ್ರಿ, ಒಂದನ್ನ ಗಮನದಲ್ಲಿ ಇಟ್ಕೊಳ್ರಿ ಪ್ರಿಯ ದೇವಜನರೇ, ನೀವು ಯಾವ ವಿಷಯವನ್ನ ಕೇಳ್ತಿರೋ ದೇವ್ರ ಹತ್ರ, ದೇವರು ಫಸ್ಟು ಯೋಚನೆ ಮಾಡ್ತಾನೆ, ಈ ಆಶೀರ್ವಾದ ಈತನಿಗೆ ಅಗತ್ಯ ಇದೆಯಾ? ಒಂದು ವೇಳೆ ನೀನು ಕೇಳಿ ನೀನು ಮಾಡುವಂಥ ಪ್ರಾರ್ಥನೆ, ನೀನು ಮಾ ಕೇಳುವಂಥ ವಸ್ತು ನಿನಗೆ ಅಗತ್ಯ ಇದ್ದರೆ ದೇವರು ಕೊಡ್ತಾನೆ, ಅಗತ್ಯ ಇಲ್ಲ ಅಂದರೆ ದೇವ್ರ ಪ್ರಾರ್ಥನೆ ಕೇಳೋದಿಲ್ಲ. ಹಾಗಾಗಿ ನಾವೇನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಎಂಬುದಾಗಿ ನಾವು ನಮ್ಮನ್ನು ಪರಿಜ್ಞಾನದಿಂದ ವಿವೇಚಿಸಿಕೊಳ್ಳಬೇಕು. ಹಾಗಾಗಿ ನಾವು ಮಾಡುವಂಥ ಪ್ರಾರ್ಥನೆ ದೇವರು ಕೇಳಬೇಕಾದ್ರೆ ನಾವು ಮಾಡುವಂಥ ಪ್ರಾರ್ಥನೆಗಳಲ್ಲಿ ಬದಲಾವಣೆ ಇರಬೇಕು. ನಾವೇನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಎಂಬುದಾಗಿ ನಮಗೆ ಪರಿಜ್ಞಾನ ಬರಬೇಕು. ಹಾಗಾಗಿ ನಾವು ಸರಿಯಾದ ರೀತಿಯಲ್ಲಿ ಪ್ರಾರ್ಥನೆ ಮಾಡುವುದಾದರೆ ನಮಗೇನು ಬೇಕು ಎಂಬುದಾಗಿ ಪರ್ಟಿಕ್ಯುಲರ್ ಆಗಿ ಅಲ್ಲೆಲೂಯ ದೇವರ ಹತ್ರ ನಾವು ಕೇಳುವುದಾದರೆ ಖಂಡಿತವಾಗಿ ದೇವರು ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಿ ಅಗತ್ಯಗಳನ್ನು ಪೂರೈಸಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ಇವತ್ತು ಯಾಬೇಜನ ಪ್ರಾರ್ಥನೆಯನ್ನು ಕೇಳಿದ ದೇವರು ಇವತ್ತು ನನ್ನ ನಿನ್ನ ಪ್ರಾರ್ಥನೆಯನ್ನು ಕೂಡ ಖಂಡಿತವಾಗಿ ಕೇಳ್ತಾನೆ. ನಾವು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಕಲ್ತ್ಕೊಂಡ್ರೆ ಖಂಡಿತವಾಗಿ ನಾವು ಮಾಡುವಂಥ ಎಲ್ಲ ಪ್ರಾರ್ಥನೆಯನ್ನು ದೇವರು ಕೇಳಲಿಕ್ಕೆ ಶಕ್ತನಾಗಿದ್ದಾನೆ. ದೇವರು ಈ ವಾಕ್ಯದ ಮುಖಾಂತರವಾಗಿ ನಿಮ್ಮೆಲ್ಲರನ್ನ ಈ ಹೇರಳವಾಗಿ ಆಶೀರ್ವಾದ ಮಾಡಲಿ. ಆಮೇನ್.